ತನ್ನ ಎಷ್ಟೇ ಎಲೆಕ್ಟ್ರಾನಿಕ್ ಮಾಧ್ಯಮಗಳು ಬಂದು ಆನ್ಲೈನ್ ಮಾಧ್ಯಮಗಳು ಬಂದರೂ ಕೂಡ ಪತ್ರಿಕೆ ಇವತ್ತು ಕೂಡ ತನ್ನ ತನವನ್ನು ಉಳಿಸ್ಕೊಂಡಿದೆ. ಅವರ ವಸ್ತುನಿಷ್ಠ ವರದಿಯಿಂದಾಗಿ ಇವತ್ತು ತನವನ್ನು ಉಳಿಸ್ಕೊಂಡಿದೆ. ರಾಜ್ಯ ಮಟ್ಟದ ಪತ್ರಿಕೆಗಳು ಕೆಲವಿದ್ರೆ ತಾಲೂಕು ಮಟ್ಟದಿವೆ, ಕೆಲವು ಜಿಲ್ಲಾ ಮಟ್ಟದಿದೆ. ಇವತ್ತು ಅಮೆರಿಕ ಅಂತ ದೇಶದಲ್ಲಿ ಕೇಬಲ್ ಚಾನೆಲ್ಗಳು ನಂಬರ್ 1 ಇದೆ ಸ್ಯಾಟಲೈಟ್ಗಿಂತ. ಅದೇ ರೀತಿ ಒಂದೊಂದು ಏರಿಯಾಗೆ ಒಂದೊಂದು ಪತ್ರಿಕೆ ಇದೆ. ಅವು ರಾಜ್ಯ ದೇಶ ಮಟ್ಟದ ಪತ್ರಿಕೆಗಳಿಗಿಂತ ಸರ್ಕ್ಯುಲೇಷನ್ ಜಾಸ್ತಿ ಇದೆ. ಈ ಭಾರತದಲ್ಲಿ ಕೆಲವೊಂದು ತಪ್ಪುಗಳನ್ನು ಮಾಡಿ ಲೋಕಲ್ ಪತ್ರಿಕೆಯವರು ಸರ್ಕ್ಯುಲೇಷನ್ ಜಾಸ್ತಿ ಆಗಲ್ಲ. ಈಗ ಎಕ್ಸಾಂಪಲ್ಲು ಮಂಡ್ಯ ಲೋಕಲ್ ಪತ್ರಿಕೆಯವ್ರಿಗೆ ಕಾಶ್ಮೀರದ ವಿಚಾರ ಬೇಕಾಗಿಲ್ಲ, ಡೆಲ್ಲಿ ವಿಚಾರ ಬೇಕಾಗಿಲ್ಲ, ಬೆಂಗಳೂರು ವಿಚಾರ ಬೇಕಾಗಿಲ್ಲ. ನೀವು ಮಂಡ್ಯದಲ್ಲಿ ಮೂಲೆ ಮೂಲೆ ನಡೆಯುವಂಥ ವಿಚಾರವನ್ನು ಪ್ರಕಾರವಾಗಿ ಕೊಟ್ಟರೆ ನಿಮ್ಮ ಪೇಪರು ಮಂಡ್ಯದಲ್ಲಿ ನಂಬರ್ 1 ಆಗುತ್ತೆ. ನಮ್ಮವ್ರು ಏನು ಮಾಡ್ತಾರೆ, ಬೆಂಗಳೂರಲ್ಲಿ ಏನೋ ನಡೆಯೋದನ್ನ ಇಲ್ಲಿ ಪೇಪರ್ ಪೇಜ್ ತುಂಬಿಸೋಕ್ಕೋಸ್ಕರ ಇಲ್ಲಿ ಹಾಕ್ತಾರೆ. ನಿಮ್ಮ ಪತ್ರಿಕೆಯನ್ನು ಈಗ ಕಾಳಿಕಾಂಬ ದೇವಸ್ಥಾನ ರಸ್ತೆ ಆಗ್ತಾ ಇದೆ ಅಂತ ನೀವು ಹಾಕಿದ್ರೆ ಅಲ್ಲಿ ನಮ್ಮ ಲೋಕಲ್ ಏನೋ ನ್ಯೂಸ್ ಸಿಗುತ್ತೆ ಅಂತ ಹೇಳಿ ಅವ್ರು ಓದ್ತಾರೆ. ಇನ್ನೊಂದೆಲ್ಲೋ ಮೋರಿ ಕೆಲಸ ನಡೀತಾ ಇದ್ರೆ ಅದಾಗ್ತಾರೆ, ಇನ್ನೆಲ್ಲೋ ಸಣ್ಣ ಜಾತ್ರೆ ನಡೀತಾ ಇದ್ರೆ ಅದನ್ನ ಹಾಕಿದ್ರೆ ನಡೀತದೆ. ಡಿಜಿ ವರ್ಲ್ಡ್ ಅಂತ ಹೇಳಿ ಮಂಗಳೂರಿಂದ ಒಂದು ಆನ್ಲೈನ್ ನಡೆಯುತ್ತೆ, ಅದಕ್ಕೆ 10 ಲಕ್ಷ ಜನ ಸಬ್ಸ್ಕ್ರೈಬ್ ಇದ್ದಾರೆ. ಅವ್ನು ಮಂಗಳೂರದ್ದು ಬಿಟ್ಟರೆ ಬೇರೆ ಏನೂ ಹಾಕಲ್ಲ. ಹಾಗೆ ಲೋಕಲ್ ಪತ್ರಿಕೆಗಳು ಕೂಡ, ನನಗೂ ಕೂಡ ಪತ್ರಿಕೋದ್ಯಮದಲ್ಲಿ 27 ವರ್ಷ ಎಕ್ಸ್ಪೀರಿಯನ್ಸ್ ಇದೆ. ನನ್ನ ಸಂಪಾದಕತ್ವದಲ್ಲಿ 1 ಲಕ್ಷ ಸರ್ಕ್ಯುಲೇಷನ್ ಇತ್ತು. ಮಂಡ್ಯದವ್ರಿಗೆ ಗೊತ್ತಿಲ್ಲ, ನಾವು ನಮ್ಮ ಹಿನ್ನೆಲೆ ಏನು ಸರಿಯಾಗಿ ಗೊತ್ತಿಲ್ಲದೆ ರಾಜಕೀಯ ಮಾಡಕ್ಕೆ ಬಂದಿದ್ವಿ ಅಂತ ಹೇಳ್ಕೊಳ್ತಾರೆ. ಬಟ್ ಅವೆಲ್ಲ ಮೀರಿ ಕರ್ನಾಟಕ ಪತ್ರಿಕೋದ್ಯಮದ ಖ್ಯಾತನಾಮರ ಜೊತೆ ಎಲ್ಲ ಕೆಲಸ ಮಾಡಿ ಏನು ನಾವು ಯಾವುದು ಹೇಳ್ದೇನೆ ಸುಮ್ಮನೆ ಒಂದು ಚಾನಲ್ ಓನರ್ ಆಗಿ ಸುಮ್ಮನಾಗ್ಬಿಟ್ವಿ. ಏನೋ ಜಾಸ್ತಿ ಹೇಳೋಕೆ ಹೋದರೆ ಅದು ಜಾಸ್ತಿ ಆಗತ್ತೆ ಅಂತ. ನಾವು ಬರಿತಿದ್ದ ಆ ಒಂದು ವಾರಪತ್ರಿಕೆ ಅಂತ ನಾನು ಯಾಕೆ ಹೇಳಿದೆ ಅಂದರೆ, ಲೋಕಲ್ ಪತ್ರಿಕೆಗಳು ಬಂದಿರೋದ್ರಿಂದ ವಾರಪತ್ರಿಕೆ ಅಂತ ಮಾದೇವಪುರ ಎಲೆಕ್ಷನ್ ವಿಚಾರದಲ್ಲಿ ವರದಿ ಮಾಡೋಕ್ಕೆ ಹೋದ್ವಿ. ಆ ಮಾದೇವಪುರ ನಗರಸಭೆ ಎಲೆಕ್ಷನ್ ಬರೆದಿದ್ದು ನಾವು ನಮ್ಮನ್ನು ಹೊಡೆಯೋಕ್ಕೆ ಹುಡುಕೋರು. ನಾವು ಕೊಡೋ ಹೆಡ್ಲೈನ್ಸ್ಗಳು ಆ ಲೋಕಲ್ಗೆ ಮನೆ ಮನೆಗೆ ರೀಚ್ ಆದರೆ ನಿಮ್ಮ ಪತ್ರಿಕೆಯನ್ನು ಹುಡುಕ್ತಾರೆ. 50,000 ಸರ್ಕ್ಯುಲೇಷನ್ ಹೋಗಿತ್ತು ಒಂದು ಆ ನಗರಸಭೆ ಚುನಾವಣೆ ವಿಚಾರ ಬರೆದಾಗಲೇ. ಚಿರನುಡಿಯವ್ರಿಗೆ ಹೇಳೋದು ಇಷ್ಟೇ, ಮಂಡ್ಯವನ್ನ ಕೇಂದ್ರೀಕೃತವಾಗಿ ಮಾಡಿ, ನೀವು ಮಂಡ್ಯ ನಂಬರ್ 1 ಆಗಿ, ಆಮೇಲೆ ಕರ್ನಾಟಕ, ಆಮೇಲೆ ಈಗ ಮೊನ್ನೆ ನಾನು ವಿದೇಶಕ್ಕೆ ಹೋಗಿದ್ದೆ. ಮೊಬೈಲಲ್ಲೇ ಈ ಪೇಪರ್ ಮಾಡೋದ್ರಿಂದ ಏನು ಲಾಭ ಅಂದರೆ, ನಮ್ಮ ಮಂಡ್ಯ ಸುದ್ದಿನ ಮೊಬೈಲಲ್ಲೇ ಓದ್ಕೋಬೋದು, ಎಲ್ಲಿ ಕೂತಿದ್ರು ಏನು ನಡೆಯುತ್ತೆ ಅಂತ. ಇವತ್ತು ಅಗಾಧವಾದ ಇಂಟರ್ನೆಟ್ ವ್ಯವಸ್ಥೆ, ಅಂತರ್ಜಾಲ ವ್ಯವಸ್ಥೆ ಇದೆ. ನೀವು ಇಲ್ಲಿಂದ ಅಮೇರಿಕಾದಿಂದ ಹಿಡಿದು ಚೀನಾವರೆಗೂ, ಶ್ರೀಲಂಕಾವರೆಗೂ ನಿಮ್ಮ ಪತ್ರಿಕೆಯನ್ನು ಕಳಿಸ್ಬೋದು. ಆದರೆ ನೀವು ಕೊಡೋ ಸುದ್ದಿ ಓದಬೇಕು ಅನ್ನೋ ಅದು ಸಿಗುತ್ತೆ. ಈಗ ನಿಮ್ಮ ಚಿರನುಡಿಲಿ ಬೆಂಗಳೂರಲ್ಲಿ ನ್ಯೂಸ್ ಸಿಗುತ್ತೆ ಅಂತ ಯಾರೂ ಓದಲ್ಲ. ಮಂಡ್ಯ ನ್ಯೂಸನ್ನ ಒಂದೊಂದು ಬಿಡದಂಗೂ ತೆಗೆದು ಹಾಕ್ತಾರೆ ಅಂದ್ರೆ ಚಿರನುಡಿಯನ್ನ ಓದ್ತಾರೆ. ಅದರಿಂದ ಸತೀಶ್ ಅವ್ರಿಗೆ ನನ್ನ ಅನುಭವ ಪತ್ರಕರ್ತನಾಗಿ ಕೆಲವು ಟಿಪ್ಸ್ ಕೊಡೋದಿಷ್ಟೇ, ಮಂಡ್ಯದ ಸುದ್ದಿಯನ್ನ ನೀವು ಪ್ರಕಾರವಾಗಿ ಹಾಕಿ ನಿಮ್ಮ ಪತ್ರಿಕೆ ಇನ್ನೂ ಎತ್ತರಕ್ಕೆ ಬೆಳೆಯುತ್ತೆ. ನಿಮ್ಗೆ ಒಳ್ಳೇದಾಗ್ಲಿ. ನಿಮ್ಮ ಜೊತೆ ಜಾಹೀರಾತನ್ನು ಕೊಡ್ತೀನಿ, ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.